ಕೈ ಹಿಡಿದ ಹೆಂಡತಿಗೆ ರಕ್ಷಣೆ ಕೊಡೋದಂತೆ. ಅದು ನಿಮ್ಮ ಧರ್ಮ. ಯಾರೋ ನಿಮ್ಮ ಹೆಂಡತಿ ಮೇಲೆ ಕಣ್ಣು ಹಾಕಿದನ್ನ ಹೇಳುವ ನೀವೆಂಥ ಗಂಡಸು? ನಿಮ್ಮ ಜೊತೆ ಸಂಸಾರ ಮಾಡೋದಕ್ಕೆ ನನಗೆ ಅವಮಾನವಾಗುತ್ತೆ. ಹೌದೌದು, ನಾನು ಆಶ್ರಯ ಕೊಟ್ಟೆ ನೋಡು, ಅದಕ್ಕೆ ಈ ಪೊಗರು. ದಿಕ್ಕಿಲ್ಲದ ನಾಯಿಯಂತೆ ಬಿದ್ದಿದ್ದೆ. ಈಗ ನನ್ನ ಮೇಲೆ ಜೋರು ಮಾಡ್ತೀಯಾ, ನೀತಿಗೆಟ್ಟ ನಾಯಿ. ಜಾಡಿಸಿ ಒದ್ದ. ನಿಮ್ಮ ಕಳ್ಳತನ ವಂಚನೆ ಮುಚ್ಚಿಟ್ಟುಕೊಳ್ಳೋದಕ್ಕೆ ನನ್ನನ್ನ ಯಾಕ್ರಿ ಹೊಡಿತೀರಾ ಎಂದು ಪ್ರತಿಭಟಿಸಿದಳು ಪ್ರಭಾ. ಇಲ್ಲ, ನಿನ್ನನ್ನ ಪೂಜೆ ಮಾಡ್ತೀನಿ, ನೀನು ಮಾಡೋ ಅನಾಚಾರ ಎಲ್ಲ ಸಹಿಸ್ಕೊಂಡಿರುತ್ತೀನಿ. ಆಫೀಸು ಅನ್ನೋ ನೆಪ ಮಾಡ್ಕೊಂಡು ಯಾವನ್ಯಾವನೋ ಜೊತೆಲೆಲ್ಲ ಸುತ್ತಿ ಬರ್ತೀಯೋ, ನಾಲ್ಕು ಕಾಸು ಸಿಕ್ಕಿದರೆ ಮುಗಿತು, ಮಾನ ಮರ್ಯಾದೆ ಗಾಳಿಗೆ ತೂರ್ತೀಯ, ನಿನಗೆ ಮರ್ಯಾದೆ ಬೇರೆ ಇದೆಯಾ? ಮತ್ತೆ ಮತ್ತೆ ಗುದ್ದಿದ. ನೋವಿನಿಂದ ನರಳಿದಳು ಅವಳು. ನಿನ್ನನ್ನು ಸಾಯಿಸಿದರೂ ಪಾಪ ಬರೋನ್ನ. ನಿನ್ನ ಮೊದಲನೇ ಗಂಡ ನಿನ್ನ ಕಾಟವನ್ನು ತಡಿಲಾರದೆ ನೇಣು ಹಾಕೊಂಡು ಸತ್ತನೇನೋ ಯಾರಿಗೆ ಗೊತ್ತು? ಬಾಯಿಗೆ ಬಂದಂತೆ ಬೈದ. ಅವಳು ಅವನ ಹೊಡೆತ ತಾಳಲಾರದೆ ಕುಸಿದಳು. ಮಗು ಬೆಸ್ಟ್ ಹಿಡಿದು ನೋಡುತ್ತಿತ್ತು. ಗಲಾಟೆ ಕೇಳಿ ಅದಕ್ಕೂ ನಿದ್ರೆಯಿಂದ ಎಚ್ಚರವಾಯಿತು. ಕೊನೆಗೊಮ್ಮೆ ಸಾಕಷ್ಟು ಬೈದು ಹೊಡೆದು ಸುತ್ತಾಯಿತೇನೋ. ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಮಲಗಿಬಿಟ್ಟ ಪ್ರಭಾ. ಮಗುವನ್ನು ತಬ್ಬಿಕೊಂಡು ಮನಸ್ವಿ ಅತ್ತಳು. ಅವಳಿಗೆ ಯೋಚನೆ ಪ್ರಾರಂಭವಾಯಿತು. ಇಂದು ಒಡವೆ ಕದಿಯಲು ಪ್ರಯತ್ನಿಸಿದ. ಆದರೆ ಅಕಸ್ಮಾತ್ ತನಗೆ ಎಚ್ಚರವಾಗಿ ಅವನ ಯೋಜನೆಯೆಲ್ಲ ತಲೆಕೆಳಾಯಿತು. ಆದರೆ ಎಂದಾದರೊಂದು ದಿನ ಕದ್ದೇ ಕದಿಯುತ್ತಾನೆ ಅಥವಾ ತನ್ನನ್ನು ಹೊಡೆದು ಹಿಂಸೆ ಮಾಡಿ ಆದರೂ ತೆಗೆದುಕೊಂಡು ಹೋಗುತ್ತಾನೆ. ಅಣ್ಣನ ಹತ್ತಿರವಾದರೂ ಇಡೋಣವೆಂದರೆ ಈ ಕಾಲದಲ್ಲಿ ಯಾರನ್ನು ನಂಬುವುದು? ತಾನು ಇಲ್ಲಿದ್ದರೆ ಖಂಡಿತ ನವೀನನ ಹಣವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಜೊತೆಗೆ ನಿತ್ಯವೂ ಜಗಳ, ಕದನ. ಈ ವಾತಾವರಣದಲ್ಲಿ ಬೆಳೆದ ಮಗುವಿನ ಮಾನಸಿಕ ಸ್ಥಿತಿ ಏನಾಗಬಹುದು? ಅದರ ವಿದ್ಯೆಯೂ ಹಾಳು, ಜೊತೆಗೆ ಹಣವೂ ಪೋಲು. ಇನ್ನೂ ಮಗುವನ್ನು ಬೋರ್ಡಿಂಗಿಗೆ ಬಿಡಲೇ ಎಂದು ಯೋಚಿಸಿದಳು. ಇತ್ತೀಚೆಗೆ ಗಂಡನ ವರ್ತನೆ ಮಿತಿಮೀರಿ ಅವನ ಗೆಳೆಯರ ಒಡನಾಟ ಹೆಚ್ಚಾಗಿತ್ತು. ಮಗುವನ್ನು ಕಳಿಸಿಬಿಟ್ಟರೆ ಅವರಿಗೆಲ್ಲ ಮತ್ತಷ್ಟು ಸುಲಭವಾಗುತ್ತದೆ. ತಾನು ಒಂಟಿಯಾಗಿ ಇರುವಾಗ ಯಾರಾದರೂ ನೀತಿಗೆಟ್ಟು ನಡೆದುಕೊಂಡರೆ? ಅವನಾಗಲೇ ಹೇಳಿದನಲ್ಲ ಅವನ ಗೆಳೆಯರು ನನ್ನ ಮೇಲೆ ಕಣ್ಣು ಹಾಕಿದ್ದಾರೆಂದು. ಈ ಮನುಷ್ಯ ಬಹಳ ಅಪಾಯಕಾರಿ ಮನುಷ್ಯ. ಹಣಕ್ಕಾಗಿ ಹೆಂಡತಿಯನ್ನು ಕಂಡವರಿಗೆ ಮಾರುವುದಕ್ಕೂ ಹೇಸುವವನಲ್ಲ. ಇವನ ರಕ್ಷಣೆಯನ್ನು ನಂಬಿದರೆ ದೇವರೇ ಗತಿ. ಮೊದಲೇ ಈಗ ಒಡವೆ ಸಿಕ್ಕಿಲ್ಲವೆಂದು ಸೇಡು. ಅದನ್ನೇ ಮನಸ್ಸಿನಿಟ್ಟುಕೊಂಡು ಏನು ಮಾಡಲು ಹೇಸದ ಪ್ರಾಣಿ ತನ್ನ ಮಾನಕ್ಕಾದರೂ ಧಕ್ಕೆ ತಂದಾನೋ ಅಥವಾ ನನ್ನ ನವೀನನ ಜೀವನವನ್ನೇ ಕೊನೆಗಾಣಿಸಿಯಾನೋ? ಹಾಗೆಲ್ಲ ಯೋಚಿಸುತ್ತಲೇ ಅವಳಿಗೆ ಅಲ್ಲಿರುವುದಕ್ಕೆ ಭಯವಾಯಿತು. ತಾನು ಅವನಿಂದ ಬೇರೆಯಾಗುವುದೇ ಸರಿಯೆನಿಸಿತು. ವೈವಾಹಿಕ ಜೀವನಕ್ಕಿಂತ ಒಂಟಿ ಬಾಳೇ ಲೇಸು. ಕೊನೆಯ ಪಕ್ಷ ನೆಮ್ಮದಿಯಾದರೂ ಇರುತ್ತದೆ, ಮರ್ಯಾದೆಯಾಗಿಯಾದರೂ ಬಾಳಬಹುದು. ನವೀನನ್ನು ಉತ್ತಮ ವಿದ್ಯಾರ್ಥಿಯಾಗಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಬೇಕು. ತನ್ನ ರಾಜುವಿಗೆ ತಕ್ಕ ಮಗ ಅವನಾಗಬೇಕು. ತನ್ನ ರಾಜುವಿನ ಆಸ್ತಿಯನ್ನು ಉಳಿಸಿ ಮಗುವಿಗೆ ದಕ್ಕುವಂತೆ ಮಾಡಬೇಕು. ನಿರ್ಧಾರ ಕ್ಷಣಕ್ಷಣಕ್ಕೂ ಗಟ್ಟಿಯಾಯಿತು. ಮಮ್ಮಿ, ಈ ಪಪ್ಪ ಕೆಟ್ಟವರು, ನಾವು ಮಾವನ ಮನೆಗೆ ಹೋಗೋಣ. ತಾಯಿಯ ಮನವರಿತ ಮಗು ಏನೋ ಸಲಹೆ ಮಾಡಿತು. ಬೇಡ ಪುಟಾಣಿ, ಯಾರ ಮನೆಗೂ ಹೋಗೋದು ಬೇಡ. ನಾವಿಬ್ಬರೂ ಎಲ್ಲರಿಂದ ದೂರ ಹೋಗಿ ಬೇರೆ ಮನೆ ಮಾಡಿಕೊಂಡು ಇರೋಣ.
ತಾಯಿಯ ಮಾತಿನಿಂದ ಖುಷಿಯಾಯಿತೇನೋ, ಈ ಪಪ್ಪ ಬರಲ್ಲ ತಾನೇ? ಬೆದರು ಧ್ವನಿಯಲ್ಲಿ ಕೇಳಿತು. ಖಂಡಿತ ಬರಲ್ಲ ಚಿನ್ನ, ನಾವಿಬ್ಬರೇ ಇರೋದು. ಭಯ ಆಗಲ್ಲವಾ ಮಮ್ಮಿ? ನೀನಿರುತ್ತೀಯಲ್ಲ ಮರಿ, ನೀನಿರುವಾಗ ನಂಗೇನು ಭಯ, ನಾನು ನಿನ್ನ ನೋಡಿಕೊಳ್ತೀನಿ ಮಮ್ಮಿ, ತಾಯಿಯ ಕೊರಳು ತಬ್ಬಿ ನುಡಿದ ಬಾಲಕ. ಇದ್ದ ತನ್ನ ಒಡವೆ ಬಟ್ಟೆ ಬರೆಗಳನ್ನು ಎರಡು ಸೂಟ್ಕೇಸ್ಗೆ ಹಾಕಿಕೊಂಡು ಪ್ರಸಾದ್ಗೊಂದು ಪತ್ರ ಬರೆದಿಟ್ಟು ಮಗುವಿನ ಕೈ ಹಿಡಿದುಕೊಂಡು ಹೊರಟೇ ಬಿಟ್ಟಳು ಪ್ರಭಾ. ಪ್ರಸಾದ್ಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ಅದು ಅವಳಿಗೆ ಒಳ್ಳೆಯದೇ ಆಯಿತು. ಸದ್ಯಕ್ಕೆ ಯಾರಾದರೂ ಗೆಳತಿಯ ಮನೆಯಲ್ಲಿರುವುದು, ಒಂದೆರಡು ದಿನಗಳಲ್ಲಿ ಬೇರೆ ಮನೆ ಹುಡುಕುವುದು ಎಂಬ ನಿರ್ಧಾರ ತಾಳಿ ಮನೆ ಬಿಟ್ಟಿದ್ದಳು. ಅವಳು ಮನೆ ಬಿಟ್ಟಾಗ ಕತ್ತಲಿದ್ದುದರಿಂದ ಯಾರಿಗೂ ಗೊತ್ತಾಗಲಿಲ್ಲ. ಪ್ರಸಾದ್ಗೆ ಎಚ್ಚರವಾದಾಗ ಸುಮಾರು ಏಳುವರೆ ಗಂಟೆ. ಏಯ್ ಪ್ರಭಾ, ಕಾಫಿ ತಗೊಂಡು ಬಾರೆ, ಅಲ್ಲಿಂದಲೇ ಕೂಗಿದ. ಏನು ಶಬ್ದವಿಲ್ಲ. ಎಲ್ಲಿ ಹಾಳಾಗಿ ಹೋದಳು? ಬೆಳಿಗ್ಗೆಯೇ ಶನಿ. ಇಷ್ಟ ಇಲ್ಲವೇನೋ ಅಥವಾ ಕೇಳಿಸಿದರೂ ಉದ್ದಟತನವೋ? ಏಯ್ ತರ್ತೀಯಾ ಇಲ್ಲವೇ? ರಾತ್ರಿ ಕೊಟ್ಟ ಹೊಡೆತ ಸಾಲದ ಇನ್ನೂ ಬೇಕಾ? ಮತ್ತೊಮ್ಮೆ ಕೂಗಿದ. ಉತ್ತರವಿಲ್ಲ. ಎಲ್ಲಿ ಹೋದಳು ಹಾಳಾಗಿ ಎಂದು ಬೈಯುತ್ತಾ ತಾನೇ ಎದ್ದು ಬಂದ. ಎಲ್ಲಿಯೂ ಅವಳ ಸುಳಿವಿಲ್ಲ. ಅಡಿಗೆ ಮನೆ, ಬಚ್ಚಲು ಮನೆಯಲ್ಲೆಲ್ಲ ಹುಡುಕಿದ. ಎಲ್ಲೂ ಪತ್ತೆ ಇಲ್ಲ. ಎರಡು ಸೂಟ್ಕೇಸ್ ಕಾಣೆಯಾಗಿತ್ತು. ಅಚ್ಚರಿಯಿಂದ ನೋಡಿದಾಗ ಟೇಬಲ್ ಮೇಲೆ ಒಂದು ಪತ್ರ, ಮೇಲೊಂದು ಪೇಪರ್ ವೈಟ್. ಕುತೂಹಲದಿಂದ ಪತ್ರವನ್ನು ಬಿಡಿಸಿದ. ನಾನು ನಿಮ್ಮಿಂದ ದೂರ ಹೋಗುತ್ತಿದ್ದೇನೆ. ನನ್ನ ಮಗನಿಗೆ ತಂದೆಯ ಸ್ಥಾನದಲ್ಲಿ ನೀವಿದ್ದು ತಂದೆಯಿಲ್ಲದ ಕೊರತೆ ತುಂಬುತ್ತೀರಿ ಅಂತ ನಂಬಿ ನಿಮ್ಮನ್ನು ಮದುವೆಯಾದೆ. ಆದರೆ ಆ ಉದ್ದೇಶವೇ ವಿಫಲವಾಯಿತು. ಅವನನ್ನು ವಿದ್ಯಾವಂತನನ್ನಾಗಿ ಮಾಡುವುದೇ ನನ್ನ ಗುರಿ. ಅದಕ್ಕೆ ಆರ್ಥಿಕವಾಗಿ ಮಾನಸಿಕವಾಗಿಯೂ ಸಹಕರಿಸಲು ನಾನು ನಿಮ್ಮಿಂದ ಬೇರೆಯಾಗುವುದು ಅನಿವಾರ್ಯವಾಗಿದೆ. ಹಲವು ಆಸೆ ಹೊತ್ತು ರಾಜುವನ್ನು ಮದುವೆಯಾದೆ. ಆದರೆ ಅದು ನೆರವೇರುವ ಮೊದಲೇ ಅವರೇ ಇಲ್ಲವಾದರು. ಸುಖ ನನ್ನ ಪಾಲಿಗೆ ಆಕಾಶದಲ್ಲಿನ ತಾರೆಯಾಯಿತು. ಮುರಿದು ಹೋದ ಬದುಕನ್ನು ಸರಿಪಡಿಸಲು ನಾನು ನಿಮ್ಮ ಕೈ ಹಿಡಿದೆ. ಆದರೆ ನಾನು ಸುಖವಾಗಿರುವುದು ದೇವರಿಗೆ ಸಖ್ಯವಾಗಲಿಲ್ಲ. ಮತ್ತೆ ಸುಖವೆನ್ನುವುದು ನಭದ ನಕ್ಷತ್ರವಾಯಿತು. ಬಹುಶಃ ನನ್ನ ಅದೃಷ್ಟವೇ ಅಂತಹುದೇನೋ. ಪ್ರತಿನಿತ್ಯವೂ ಈ ರೀತಿಯ ಜಗಳ ಮನಸ್ತಾಪದಿಂದ ಬಾಳುವುದಕ್ಕಿಂತ ಒಂಟಿ ಬಾಳೆ ಲೇಸೇನೋ. ಅದಕ್ಕೆ ನಿಮ್ಮಿಂದ ಪ್ರತ್ಯೇಕವಾಗಿದ್ದೇನೆ. ನಿಮ್ಮಿಂದ ನನಗೆ ಯಾವ ಸುಖ ಸಿಗದಿದ್ದರೂ ಕುಂಕುಮ ಸೌಭಾಗ್ಯ ಸಿಕ್ಕಿದೆ. ಅದಕ್ಕೆ ನಾನು ನಿಮಗೆ ಋಣಿ. ದಯವಿಟ್ಟು ನನ್ನನ್ನು ಭೇಟಿಯಾಗಿ ನನ್ನನ್ನು ಬದುಕಲು ಬಿಡಿ ಎಂದು ಕೋರುವ ಇಂತಿ ನಿಮ್ಮವಳಲ್ಲದ ಪ್ರಭಾ. ಮತ್ತೆ ಮತ್ತೆ ಪತ್ರ ಓದಿದ. ಪ್ರಭಳ ಮನಸ್ಸನ್ನು ಅರ್ಥೈಸಲು ಸಾಧ್ಯವಾಗಲಿಲ್ಲ. ಧನ್ಯವಾದಗಳು.